ಇವತ್ತು ನಿಮಗೆ ತೋರಿಸಬೇಕೆಂದುಕೊಂಡಿದ್ದೆ ನನ್ನ ಊರು Belvai. ಸಾಧಾರಣ ದಿನಗಳಂತೆ ಒಂದು ದಿನ ಪೇಟೆಯಲ್ಲಿ ಇರುವಾಗ ಒಮ್ಮೆ ನನಗೆ ಒಂದು ಯೋಚನೆ ಬಂತು. ಮಂಜು ಊರನ್ನೆಲ್ಲ ಮುಚ್ಚಿದ್ರೆ ಅದು ಡ್ರೋನ್ನಿಂದ ಹೇಗೆ ಕಾಣುತ್ತದೆ ಅಂತ. ಆ ದಿನಕ್ಕಾಗಿ ಕಾಯ್ತಾ ಇದ್ದೆ. ಹಾಗೆ ಒಂದು ದಿನ ಬೆಳಗ್ಗೆ ಎದ್ದಾಕ್ಷಣ ಕಿಟಕಿಯಿಂದ ಹೊರಗೆ ನೋಡಿದ್ರೆ ಊರು ತುಂಬಾ ಮಂಜು ಆವರಿಸಿತ್ತು. ಆ ದೃಶ್ಯ ನೋಡಿದಾಗ ಮನಸ್ಸು ನಿಶ್ಚಲವಾಗಿ ಬಿಟ್ಟಿತು. ಹೀಗೆ ನೋಡಿದ್ರೆ ಮಂಜು ಕೂಡ ಮಾತಾಡ್ತಾ ಇದ್ದಂತಿತ್ತು. ಆ ಸಂತೋಷದಲ್ಲಿ ತಾಳ್ಮೆ ಇರಲಿಲ್ಲ. ತಕ್ಷಣ ಸ್ಕೂಟರ್ ಹಿಡಿದು ಹೊರಟೆ. ಈ ಕ್ಷಣವನ್ನು ನನ್ನ ಕ್ಯಾಮೆರಾದ ಕಣ್ಣಲ್ಲಿ ಬಂಧಿಸೋಕೆ. ಮಂಜಿನೊಳಗೆ ಹಾದಿಯೇ ಕಾಣ್ತಿರಲಿಲ್ಲ. ಆದರೂ ಆ ಪ್ರಯಾಣ ಮನಸ್ಸಿಗೆ ಹೊಸ ಶಾಂತಿ ಕೊಟ್ಟಿತು. ರಸ್ತೆ ಮಧ್ಯೆ ಒಂದು ಚಿಕ್ಕ ನೀರಿನ ಹೊಳೆ, ಗುಜರಗುಂಡಿ, ನೀರಿನ ಸದ್ದು, ಹಕ್ಕಿಗಳ ಕೂಗು, ಮಂಜಿನ ಚುಂಬನ. ಅಲ್ಲಿ ನಿಂತು ಕ್ಷಣ ಮಾತ್ರ ನೋಡಿದರೆ ಸಾಕು, ಮನಸ್ಸು ತಣಿಯುತ್ತದೆ. ಮಂಜಿನೊಳಗೆ ಸಾಗುತ್ತಾ ನಾನು Belvai ಪಟ್ಟಣದ ಹೃದಯ ತಲುಪಿದೆ. ಬೀದಿಗಳು ನಿಶ್ಶಬ್ದ. ಜನರು ಮಂಜಿನೊಳಗೆ ಕಾಣದಂತಿದ್ದರು. ಮಂಜಿನೊಳಗೆ ಮುಚ್ಚಿದ ಬೀದಿಗಳು ನೆನಪುಗಳಂತೆ ತೇಲುತ್ತಿವೆ. ಈ ಊರಿನ ಪ್ರತಿ ಮೂಲೆ ನನ್ನ ಹೃದಯದ ಸ್ಪಂದನೆಯಂತೆ. ಸೇತುವೆ ದಾಟಿದಾಗ ಅನಿಸಿದುದು, ನಾನು ಊರಿನೊಳಗೆ ಅಲ್ಲ, ಕನಸಿನೊಳಗೆ ಹೆಜ್ಜೆ ಇಡುತ್ತಿದ್ದೇನೆ. ಆದರೂ ಈ ಊರು ಎಷ್ಟು ಜೀವಂತ. ಸೇತುವೆ ದಾಟಿ ನಿಂತೆ. ಈಗ ಸಮಯ ಬಂದಿದೆ. ಬೆಳುವಾಯಿನ ಮಂಜಿನ ಸೌಂದರ್ಯವನ್ನು ಆಕಾಶದಿಂದ ನೋಡೋಣ.
ಆಕಾಶದ ಕಣ್ಣಿನಿಂದ ನೋಡಿದಾಗ ನಮ್ಮ ಊರು ಎಷ್ಟೊಂದು ಅಂದ. ಆ ಕ್ಷಣದಲ್ಲಿ ಅರ್ಥ ಆಯಿತು, ಪ್ರತಿ ಬೆಳಿಗ್ಗೆ ಹೊಸ ಕವಿತೆಯಂತೆ ಹುಟ್ಟುತ್ತದೆ ಎಂದು. ಮಂಜಿನೊಳಗೆ ಮುಚ್ಚಿದ ಈ ಸ್ಥಳಗಳು ನಿಸರ್ಗದ ಒಂದು ಜೀವಂತ ಚಿತ್ರ. ಮಂಜು ಬಿಟ್ಟು ಹೋದರೆ ಊರು ಎದ್ದು ಕಾಣುತ್ತೆ. ಆದರೆ ಈ ಕ್ಷಣದಲ್ಲಿ ಮಂಜು ತನ್ನ ಕತೆ ಹೇಳುತ್ತೆ. ಇಬ್ಬನಿಯ ಮಧ್ಯೆ ಸುಂದರವಾಗಿ ಕಾಣುವ ಈ ಚರ್ಚ್, ಅಲ್ಲೇ ಹತ್ತಿರದಲ್ಲಿ ಇರುವ ಮಠದ ಕೆರೆ. ಮಠದ ಕೆರೆಯಲ್ಲಿ ಈಜಲು ತುಂಬಾ ಜನರು ಬರುತ್ತಾರೆ ಮತ್ತು ವರಂತ್ಯದಲ್ಲಿ ಆಸುಪಾಸಿನ ಕಾಲೇಜು ವಿದ್ಯಾರ್ಥಿಗಳು ಬರುತ್ತಾರೆ.
ಡ್ರೋನ್ ಏರುತ್ತಾ ಹೋದಂತೆ ಮೇಲೆ ಕತ್ತಲು ಮೋಡಗಳು, ಕೆಳಗೆ ಬಿಳಿ ಮಂಜುಗಳ ಸಾಗರ. ನಮ್ಮ ಊರು ಆ ಮೋಡಗಳ ಮಧ್ಯೆ ತೇಲುತ್ತಿದ್ದಂತಿತ್ತು. ಇದು ಕನಸಲ್ಲ, ನಿಜವಾದ ಬೆಳುವಾಯಿ. ನಿಸರ್ಗದ ನಾಟಕ, ಮಂಜಿನ ವೇದಿಕೆ ಮತ್ತು ಅದರ ಮಧ್ಯೆ ನನ್ನ ಚಿಕ್ಕ ಊರಿನ ಸೌಂದರ್ಯ. ಬೆಟ್ಟದ ಮೇಲೆ ಮಂಜಿನ ಮೋಡಗಳು ಮುದ್ದಾಡುತ್ತಿವೆ. ಕೆಳಗೆ ಹಸಿರು ನೆಲ, ಮೇಲ್ನೋಟಕ್ಕೆ ಬಿಳಿ ಆಕಾಶ, ಪ್ರಕೃತಿಯ ಎರಡು ಕವಿತೆಗಳಂತೆ. ಈ ಕ್ಷಣದಲ್ಲಿ ನಿಸರ್ಗವೇ ಕ್ಯಾಮರಾದ ಮುಂದೆ ನಗುತ್ತಿದೆ. ಮೋಡಗಳ ಮೇಲೆ ಸೂರ್ಯನ ನೋಟ ಬಿದ್ದಾಗ ಆಕಾಶವೇ ಬಣ್ಣದ ಕನಸಿನ ಕಾಗದದಂತಾಗುತ್ತದೆ. ಮಂಜಿನ ಬಿಳಿತದ ಮೇಲೆ ಬಂಗಾರದ ಕಿರಣ. ನಿಸರ್ಗವೇ ತನ್ನ ಚಿತ್ರಕ್ಕೆ ಬೆಳಕಿನ ಅಕ್ಷರ ಬರೆದುಕೊಳ್ಳುತ್ತಿದೆ. ಕಿರಣಗಳು ಮೋಡಗಳನ್ನು ತಟ್ಟಿ ಹೋದಾಗ ಅವು ಮೌನದಲ್ಲೇ ಮಿನುಗುವ ನದಿಯಂತಾಗುತ್ತವೆ. ಮಂಜಿನ ಹನಿ ಬೆಟ್ಟದ ತುದಿಯಲ್ಲಿ ಮಿಂಚಿದಾಗ ಅದು ನಿಸರ್ಗದ ಆಭರಣದಂತೆ ಹೊಳೆಯುತ್ತದೆ. ಬೆಟ್ಟಗಳ ಮೇಲೆ ನಡುಗುವ ಮಂಜು, ಹಸಿರು ಕಾಡಿನ ಮೇಲೆ ಹಾಸಿಕೊಂಡ ಬಿಳಿ ಕನಸು, ಆಕಾಶದ ನಿಲುವು, ಮಂಜಿನ ಬಿಳಿತ, ಪ್ರಕೃತಿಯ ಎರಡು ಬಣ್ಣಗಳಲ್ಲಿ ಮೂಡಿದ ಒಂದು ಚಿತ್ರಕಲೆ.
ಮಂಜು ಕರಗುತ್ತಿದ್ದಂತೆ ಬೆಳಕಿನ ಹಾದಿ ತೆರೆಯುತ್ತಿದೆ. ಪ್ರತಿ ಬೆಳಿಗ್ಗೆ ನಿಸರ್ಗ ಹೊಸ ಕನಸು ಕಾಣುತ್ತದೆ. ಈ ಊರು ಕೇವಲ ಸ್ಥಳವಲ್ಲ, ಒಂದು ಭಾವನೆ. ಇದು ನಮ್ಮ ಊರಿನ ಕತೆ, ಬೆಳುವಾಯಿಯ ಮಂಜಿನ ಬೆಳಗ್ಗೆ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.